ರಾಜ್ಯ ರೈತ ಸಂಘದ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ಡಿಸೆಂಬರ್ ಹನ್ನೊಂದರಂದು ಬೆಳಗಾವಿಯಲ್ಲಿ ಬೃಹತ್ ಪ್ರತಿಭಟನೆ. ಚೂನಪ್ಪ ಪೂಜಾರಿ. ಡಿಸೆಂಬರ್ ಹನ್ನೊಂದರಂದು ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದ ವೇಳೆ ರಾಜ್ಯ ಸರ್ಕಾರದ ವಿರುದ್ಧ ರಾಜ್ಯ ರೈತ ಸಂಘವು ರೈತರ ವಿವಿಧ ಬೇಡಿಕೆಗಳನ್ನು ಈಡೇರಿಸುವ ಸಲುವಾಗಿ ಹತ್ತು ಲಕ್ಷ ಜನ ಸೇರಲು ಕರೆ ನೀಡಿದ್ದೇವೆ ಎಂದು ರಾಜ್ಯ ರೈತ ಸಂಘದ ಅಧ್ಯಕ್ಷ ಚೂನಪ್ಪ ಪೂಜಾರಿ ತಿಳಿಸಿದ್ದಾರೆ.
ಮಾಡ್ಬೇಕು, ಕಡ್ಲಿಗೆ ಹೋರಾಟ ಮಾಡ್ಬೇಕು, ಇದೇ ಉದ್ಯೋಗ ನಿಮಗ. ಹಗಲು ರಾತ್ರಿ ಆರು ತಿಂಗಳು ಕಷ್ಟಪಟ್ಟು ಬೆಳೆಸಿ ಬೀಜನಂಗ ಬೀಜ ಹಾಕಿ ಕೂಸಿನಂಗ ಜೋಪಾನ ಮಾಡಿ ಕಾಳು ಮಾಡೋದೊಂದಪ್ಪ ಅಲ್ಲೇ ಆ ಕಾಳು ತಗೋರು ಅಂತೇಳಿ ಭಿಕ್ಷೆ ಬೇಡೋರಂಗ ಇವ್ರ ಬೆನ್ನಕ್ಕೆ ಹೋರಾಟ ಮಾಡ್ತಕ್ಕಂಥ. ಹೀಗೆ ಹಲವಾರು ವಿಚಾರಗಳನ್ನ ಇಟ್ಕೊಂಡು ಚಳಿಗಾಲ ಅಧಿವೇಶನದಾಗ ಹೋರಾಟ ಮಾಡಬೇಕಾಗಿತ್ತು. ಕೃಷಿ ಇಲಾಖೆಯನ್ನ ಸದೃಢಗೊಳಿಸಬೇಕಾಗಿತ್ತು. ಮೊದಲು ಹಳ್ಳಿ ಒಳಗೊಬ್ಬ ಗ್ರಾಮ ಸೇವಕ ಇದ್ದ, ಇದ್ದಿಲ್ರಿ? ಗ್ರಾಮ ಸೇವಕ ಬರ್ತಾರೆ ಹಳ್ಳಿ ಒಳಗೊಬ್ಬ. ನಮಗ ಹೊಲ ಆಯ್ತು ಅಂದ್ರೆ ಇದಕ್ಕೆ ಯಾವ್ದು ಔಷಧ ಬಡಿಬೇಕು, ಯಾವ್ದು ಬೀಜ ಹಾಕ್ಬೇಕು, ಬೀಜ ಕ್ವಾಲಿಟಿ ಐತೆ ಇಲ್ಲೋ ಅದನ್ನ ಹೇಳ್ತಕ್ಕಂತ ಇದ್ದ. ಇವತ್ತ ರಾಜ್ಯದಾಗ ಐದ್ ಸಾವಿರ ಮಂದಿ ಸಿಬ್ಬಂದಿಗಳೊಳಗೆ ಬರೇ ಎರಡ್ನೂರು ಮಂದಿ ಇಟ್ಕೊಂಡು ಅದ್ರೊಳಗೆ ನೂರು ಮಂದಿಗಾಗಲೇ ವಯಸ್ಸಾಗಿ ಅವರೆಲ್ಲ ಶುಗರ್ ಪಗರ್ ಆಗಿ ಅವರು ಕೂಡ ರಿಟೈರ್ಡ್ ಆಗಿ ಬಂದರು. ಅದಕ್ಕಾಗಿ ನಿಮಿತ್ತಿಗೆ ಇವತ್ತ ಕೃಷಿ ಇಲಾಖೆಯನ್ನ ಈ ರಾಜ್ಯದ ಮುಖ್ಯಮಂತ್ರಿ ಇಟ್ಕೊಂಡ. ಬಹುಶಃ ಅವರ ಜಗಳ ಆತಾರೆ, ಸಿದ್ದರಾಮಯ್ಯ ನಾನು ಸೀಟ್ ಹೋಗ್ತೈತೆ, ಡಿ ಕೆ ಶಿವಕುಮಾರ್ ಸಿಗ್ತೈತೆ, ಅವ್ರವ್ರಿಗೆ ಐತೈತೆ. ಅದೇ ಡಿ ಕೆ ಶಿವಕುಮಾರ್ ಬರ್ಲಿ, ಸಿದ್ದರಾಮಯ್ಯ ಬರ್ಲಿ, ಅವ್ರ ಮಣಿದೇವ್ರುಗಳು ಬರ್ಲಿ, ನಾವಂತೂ ಬಿಡು ಮಕ್ಕಳಲ್ಲ, ನಮ್ಮ ಪಾಲ ಕೊಡ್ಲೇಬೇಕು, ಕೊಡ್ಲೇಬೇಕು ಬ್ಯಾಡ್ರಿ. ತಗೊಂಡ ತೀರದತ್ತೆ, ಯಾರಿಗೂ ಎದುರಂಗಿಲ್ಲ. ಯಾವ ಬೇಕಾದ ಸರ್ಕಾರ ಬರ್ಲಿ, ಬಿಜೆಪಿ ಬರ್ಲಿ, ಕಾಂಗ್ರೆಸ್ ಬರ್ಲಿ, ಯಾವ ಸರ್ಕಾರ ಸಂಬಂಧ ಇಲ್ಲ. ನಾವು ಬಹುಸಂಖ್ಯಾತರದು, ಜನಸಂಖ್ಯೆ ಒಳಗೆ ಬಹುಸಂಖ್ಯಾತರದು, ಮತದಾನದೊಳಗೆ ಜನಸ ಆ ಬಹುಸಂಖ್ಯಾತರದು, ಈ ನಾಡಿಗೆ ಅನ್ನ ಹಾಕಿದವರು ನಾವು ಅದು, ಮತ್ತು ಭೂಮಿ ಒಳಗೆ ನಾವು ಹೆಚ್ಚದು, ಈ ದೇಶ ರಕ್ಷಣೆ ಮಾಡಿದವ್ರದು, ದೇಶಕ್ಕೆ ಊಟ ಕೊಟ್ಟವ್ರದು, ದೇಶ ಕೂಡ ನಮ್ಮಂತವ್ರ ಕೈ ಹತ್ತಾರ. ಎಮ್ ಎಲ್ ಎ ಮಕ್ಕಳ, ಮಂತ್ರಿ ಮಕ್ಕಳು ಯಾರು ಕೈ ಹಾಕಿಲ್ಲ, ಕೈ ಹಾತಾರೋ? ಯಾರು ಕೈ ಹಾಕಿಲ್ಲ. ಅವ್ರ ದೇಶ ಕೈ ಹಾತಾರೋ, ನಾವು ದುಡ್ದು ಅನ್ನ ಹಾಕಿದ್ದು ದೇಶ ಉಳ್ದೈತೆ. ನಿಮ್ಮಿಂದ ಕೋಟಿಗಟ್ಟಲೆ ಉದ್ಯೋಗ ಕೊಟ್ಟವ್ರು ನಾವು. ನರೇಂದ್ರ ಮೋದಿ, ಸಿದ್ದರಾಮಯ್ಯ ಉದ್ಯೋಗ ಕೊಟ್ಟಿಲ್ಲ. ನೀವು ಆ ರೈತರು ದುಡಿತೀರ ಅಂತೇಳಿ ಕೋಟಿ ಮಂದಿಗೆ ಉದ್ಯೋಗ ಐತಿ. ಒಬ್ಬ ಚಾಕ್ಲೇಟ್ ರೆಡಿ ಮಾಡ್ತಾನ, ಒಂದ್ ರೂಪಾಯಿ ಇದ್ದಿದ್ದು ಐದು ರೂಪಾಯಿ ಮಾಡಿದ ಮಾಡ್ಯಾನ. ಅವಂಗೂ ಉದ್ಯೋಗ ಕೊಟ್ಟದು, ಬಾಳೆಕಾಯಿ ಮಾರವ್ ಕೊಟ್ಟದು, ತಿನ್ನೋರು ಎಲ್ಲರಿಗೂ ಕೊಟ್ಟದು ಉದ್ಯೋಗ. ಕೋಟ್ಯಾಂತರ ಮಂದಿಗೆ ಉದ್ಯೋಗ ಸೃಷ್ಟಿ ಮಾಡ್ತಕ್ಕಂಥ ನಮ್ಮ ರೈತ ದೇವರುಗಳು
ಅವರು ಶುಕ್ರವಾರ ದಿನಾಂಕ ಇಪ್ಪತ್ತೆಂಟರಂದು ಐನಾಪುರ್ ಪಟ್ಟಣದಲ್ಲಿ ಪ್ರೇರಣಾ ಫೌಂಡೇಶನ್ನವರು ಹಮ್ಮಿಕೊಂಡ ಬೃಹತ್ ರೈತ ಸಮಾವೇಶದಲ್ಲಿ ಶಾಲು ದೀಕ್ಷೆ ಹಾಗೂ ಅಭಿನಂದನಾ ಸಮಾರಂಭವನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದರು.
ಮಾಡಿದಾರ. ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು.
ಮೂರು ಸಾವಿರ ಹಳ್ಳಿ ಒಳಗೆ ಏನಾರ ಸ್ಯಾಂಕ್ಷನ್ ತಗೋಬೇಕಂದ್ರ ಅದನ್ನು ಕೂಡ ಅತಿ ಕಡಿಮೆ ಆಗ್ಬೇಕು ಅನ್ನುವಂಥ ಹೋರಾಟ. ಅದೇ ರೀತಿಯಾಗಿ ಹಾಲಿಗೆ ಒಂದು ನೂರು ರೂಪಾಯಿ ರೇಟ್ ಕೇಳ್ಬೇಕನ್ನೋದು ಮತ್ತೆ ಹೆಂಗ್ ಮಾಡೋಣ ಹೇಳ್ರಿ. ಹಾ, ಕೇಳು ಬೇಡ, ಕೈ ಎತ್ರಿ ನೋಡು. ಯಾಕಂದ್ರ ಹಾಲಲ್ಲಿ ಇಷ್ಟ ಮೇವು ತಂದ್ರ ಒಂದ್ ಲೀಟರ್ ಹಿಂಡತೈತಿ ಇಲ್ಲ, ಅರವತ್ತು ಹೆಚ್ಚು ಒಂದು ಹೊರಿ ತಂದಾಗ ಒಂದ್ ಲೀಟರ್ ದೇಡ್ ಲೀಟರ್ ಬರ್ತೈತಿ. ಮತ್ತೆ ಮಧ್ಯಾಹ್ನ ಒಂದು ಹೊರಿ ತಂದಾಗ ಎರಡ್ ಲೀಟರ್ ಆಕೈತಿ. ಸಾಯಂಕಾಲ ಹಿಂಡ್ಬೇಕಾದ್ರೆ ಮತ್ತೊಂದು ಹೊರಿ, ಮೂರು ಹೊರಿ ತಂದಾಗ ನಾಲ್ಕು ಲೀಟರ್ ಹಿಂಡ್ಬೇಕಾದ್ರೆ ಅದು ಬಹಳ ಕಷ್ಟ ಪಡ್ಬೇಕು. ಹಾ, ಹಿಂಡಿ ಬೇರೆ ಹಾಕ್ಬೇಕು, ಹುಲಿ ಹೇಳತೈತೆ ಖರ್ಚೈತೆ. ಐವತ್ತು ಸಾವಿರ ಕೋಟಿ ರೂಪಾಯಿ ಸಿದ್ದರಾಮಯ್ಯಾಗ ಹೋಗತಿ, ನರೇಂದ್ರ ಮೋದಿಗೆ ಹೋಗತಿ. ಅದಕ್ಕೊಂದು ಐವತ್ತು ಕೋಟಿ ರೂಪಾಯಿ ಇಲಾಖೆ ಗಟ್ಟಿ ಮಾಡ್ಲಿಲ್ಲ ಅಂತಂದ್ರ ಇವ್ರ ತಲೆ ಹಿಡಿಕ ನಂಗೆ ಬಿಡಾಕತ್ತಿ. ಇದಲ್ಲ ಮತ್ತೊಂದು ವಿಚಾರ ಬಂದ್ರೆ ಈಗ ಮತ್ ನೆಕ್ಸ್ಟ್ ಯಾಕರ ಬರಬರ ಈಗ ಹೇಳ್ಬಿಟ್ರೆ ಚಲೋ, ಮಾತ್ ನೀವು ಮರಿತೀರಿ, ನಾನು ಮರಿತೀನಿ. ವರ್ಷ ವರ್ಷ ಗೊಂಜಾಳಕ್ಕೆ ರೇಟ್ ಕೊಡ್ರಿ ಕೊಡ್ರಿ, ಭತ್ತಕ್ಕೆ ಕೊಡ್ರಿ, ತೊಗರಿ ಕೊಡ್ರಿ, ಕಡ್ಲಿ ಕೊಡ್ರಿ, ಬೇರೆ ಬೇರೆ ಬೆಳೆದಂತ ದವಸ ಧಾನ್ಯಗಳು ಬೆಳೆ ಕೊಡ್ರಿ, ಕಾಯಿಪಲ್ಯ ಕೊಡ್ರಿ ಅಂತೇಳಿ ಇನ್ನು ಬೇಡದ್ ಬಿಟ್ಟು ಬಿಡ್ರಿ. ಸಿದ್ದರಾಮಯ್ಯ ಹೇಳೋಣ ನಾಲ್ಕು ಲಕ್ಷ ಕೋಟಿ ರೂಪಾಯಿ ಬಜೆಟ್ ಮಾಡ್ತಿ, ಎ ಪಿ ಎಂ ಸಿಗೆ ವರ್ಷಕ್ಕೆ ಐವತ್ತು ಸಾವಿರ ಕೋಟಿ ರೂಪಾಯಿ ಪ್ಯಾಕೇಜ್ ತೆಗೆದು ಮುಖ್ಯಮಂತ್ರಿ ಅಂತ ಹೇಳುವಂತ ಕೆಲಸ ಮಾಡಿ ಐವತ್ತು ಸಾವಿರ ಕೋಟಿ ರೂಪಾಯಿ ಬಜೆಟ್ ಇಟ್ಟಪ್ಪ ಅಂತ ತಿಳ್ಕೊರೆ. ಇವತ್ತೇನವ್ರ ಬೆಲೆ ಇರ್ತೈತಿ ಅದು ಯೋಗ್ಯವಾದ ಬೆಲೆ ಇಲ್ಲ. ಈಗ ಇದ್ದಟ್ ಬೆಲೆ ಇಪ್ಪತ್ನಾಲ್ಕು ರೂಪಾಯಿ ಮೆಕ್ಕೆಜೋಳ ಖರೀದಿ ಮಾಡ್ಬೇಕು. ಈಗ ಎಷ್ಟೋ ದಿವಸ ಅದು ಹೋರಾಟ ಮಾಡತ್ತು, ಇನ್ನ ಚಾಲೂ ಮಾಡಿಲ್ಲ. ರೊಕ್ಕ ಇತ್ತಪ್ಪ ಅಂತಂದ್ರ ನಿರಂತರ ಖರೀದಿ ಕೇಂದ್ರಗಳು ಪ್ರಾರಂಭ ಇರ್ತಾವ. ಬೆಳೆ ಹಾನಿ ಆದಪ್ಪ ತಕ್ಷಣ ಅದ್ರೊಳಗೆ ರೊಕ್ಕ ತೆಗೆದ್ರೆ ರೈತರಿಗೆ ಕೊಡಬಹುದು. ಈಗ ಮೂರ್ ನಾಲ್ಕು ತಿಂಗಳಿಂದ ಬೆಳೆ ಹಾನಿ ಆಗೈತಿ, ಇಲ್ಲಿವರೆಗೆ ಪರಿಹಾರ ಬರ್ತಾ ಇಲ್ಲ. ನೀನೇನೋ ಸಿ ಎಂ ಘೋಷಣೆ ಮಾಡಿದಾನೆ, ಹೌದಿಲ್ರಿ? ಅದಕ್ಕೆ ಈಗ ಐವತ್ತು ಸಾವಿರ ಕೋಟಿ ರೂಪಾಯಿ ರಾಜ್ಯ ಸರ್ಕಾರ ಇಡಬೇಕು. ನರೇಂದ್ರ ಮೋದಿ ಪ್ರಧಾನಮಂತ್ರಿ ಅವರು ಐವತ್ತು ಸಾವಿರ ಕೋಟಿ ರೂಪಾಯಿ, ಒಂದ್ ಸುದ್ದ ಒಂದು ಲಕ್ಷ ಕೋಟಿ ರೂಪಾಯಿ ಇವತ್ತು ರಾಜ್ಯ ಸರ್ಕಾರದಾಗ ರೊಕ್ಕ ಇಡ್ಬೇಕು, ರೈತರ ರಕ್ಷಣೆ ಮಾಡಕ್ಕಾಗ, ಬೆಳೆದಂತ ಬೆಳೆಗಳಿಗೆ ಬೆಲೆ ಕೊಡಕ್ಕಾಗ. ಯಾವಾಗ ಯಾವ ಬೆಲೆಗೆ ರೇಟ್ ಕಡಿಮೆ ಆಕೈತಿ ಅಂದ ತಕ್ಷಣ ಸರ್ಕಾರ ಖರೀದಿ ಮಾಡಬೇಕು. ಅದನ್ನ ಆಮೇಲೆ ಅವರು ಸರಬರಾಜು ಮಾಡಿ ಸಮಾಜಕ್ಕೆ ಹಚ್ತಕ್ಕಂಥ ಕೆಲಸ ಮಾಡಿ.
ಪ್ರತಿ ವರ್ಷ ರೈತರು ತಾವು ಬೆಳೆದ ಗೊಂಜಾಳ, ಗೋಧಿ, ಕಡಲೆ, ತೊಗರಿ, ಉದ್ದಿನಂತಹ ಅನೇಕ ಬೆಳೆಗಳಿಗೆ ಬೆಂಬಲ ಬೆಲೆ ಸಿಗುತ್ತಿಲ್ಲ. ಇದರಿಂದ ರೈತರು ಕಂಗಾಲಾಗಿದ್ದಾರೆ. ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ತಲಾ ಐವತ್ತು ಸಾವಿರದಂತೆ ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ಬಜೆಟ್ನಲ್ಲಿ ರಾಜ್ಯದ ಎಪಿಎಂಸಿಯಲ್ಲಿ ಮೀಸಲಿಡಬೇಕು. ಇದರಿಂದ ರೈತರಿಗೆ ಬೆಂಬಲ ಬೆಲೆ ಕೊಡಲು ಸಾಧ್ಯವಾಗುತ್ತದೆ. ಹಾಲಿಗೆ ಒಂದು ನೂರು ರೂಪಾಯಿ ನಿಗದಿಪಡಿಸಬೇಕು. ರೈತರಿಗೆ ನಿರಂತರ ವಿದ್ಯುತ್, ವಿದ್ಯುತ್ ಅಕ್ರಮ ಸಕ್ರಮ, ರಾಜ್ಯದ ನೀರಾವರಿ ಯೋಜನೆಗಳು ಮತ್ತು ಪುನಶ್ಚೇತನಗೊಳಿಸುವುದು, ಹೀಗೆ ಇನ್ನೂ ಹಲವಾರು ಬೇಡಿಕೆಗಳನ್ನ ಮುಂದಿಟ್ಟುಕೊಂಡು ಬೆಳಗಾವಿಯಲ್ಲಿ ಹೋರಾಟ ಮಾಡಲಾಗುವುದು. ಈ ಪ್ರತಿಭಟನೆಯಲ್ಲಿ ಐವತ್ತು ಲಕ್ಷ ರೈತರು ಪಾಲ್ಗೊಂಡಾಗ ಮಾತ್ರ ರೈತರ ಬೇಡಿಕೆಗೆ ಸರ್ಕಾರ ಮಣಿಯುತ್ತದೆ. ಆದ್ದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಬೇಕು ಎಂದು ತಿಳಿಸಿದರು.
ನಾವು ಸಕ್ಕರೆ ಕಾರ್ಖಾನೆಯವರಿಗೆ ಮೂರು ಸಾವಿರದ ಐದುನೂರು ರೂಪಾಯಿ ಪ್ರತಿ ಟನ್ಗೆ ಬೇಡಿಕೆ ಇಟ್ಟಾಗ ಮೂರು ಸಾವಿರ ರೂಪಾಯಿ ಮೇಲೆ ಒಂದು ಪೈಸಾ ಕೂಡ ಕೊಡಲು ಸಾಧ್ಯವಿಲ್ಲ ಎಂದಿದ್ರು. ನಂತರ ರೈತರ ಹೋರಾಟಕ್ಕೆ ಮಣಿದು ಮೂರು ಸಾವಿರದ ಮೂರ್ನೂರು ರೂಪಾಯಿ ಕೊಡಲು ಒಪ್ಪಿಕೊಂಡರು. ಅದರಂತೆ ಈಗಲೂ ಕೂಡ ನಮ್ಮ ಹೋರಾಟವನ್ನು ಗಟ್ಟಿಗೊಳಿಸಲು ರಾಜ್ಯದ ಎಲ್ಲ ರೈತರು ಬರಬೇಕೆಂದು ಮನವಿ ಮಾಡಿದರು.
ಎರಡ್ನೂರು ರೂಪಾಯಿ ಉಳಿವ ಮತ್ತ ಅತಿ ಕೇವಲ ಕೇಳತ್ತು, ನಾ ಬಾಳ ಕೇಳೋದು ನೀವು ಅನ್ಸ್ದಿರುತ್ತೆ ನೂರು ರೂಪಾಯಿ ಕೇಳಿದ್ವು. ಅದಕ್ಕಾಗಿ ಈ ಸಲ ನೂರು ರೂಪಾಯಿ ಕೂಡ ಅಧಿವೇಶನದಾಗ ಪಡ್ಕೋಬೇಕಾಗೈತಿ ಹಾಲಿಗೆ. ಅದೇ ರೀತಿಯಾಗಿ ಸಾಕಷ್ಟು ನೀರಾವರಿ ಯೋಜನೆಗಳು ಆಗ್ಬೇಕಾಗ್ಯಾವ. ಬಹಳಷ್ಟು ಕೆಲವು ಕಡೆ ಭಾಗದಾಗ ಇನ್ನೂ ನೀರಾವರಿ ಯೋಜನೆಗಳಾಗಿಲ್ಲ. ಶುಗರ್ ಕಮಿಷನರ್ ಇಲಾಖೆಯನ್ನು ಗಟ್ಟಿ ಮಾಡಬೇಕಾಗೈತೆ. ಶುಗರ್ ಶುಗರ್ ಕಮಿಷನರ್ ಇಲಾಖೆ ಒಳಗ ಮಹಾರಾಷ್ಟ್ರದಾಗ ನೂರಾರು ಮಂದಿ ಅಧಿಕಾರಿಗಳು ಅದಾರ, ಸಿಬ್ಬಂದಿ ಅದಾರ. ಅದಕ್ಕೊಬ್ಬ I A S ಅಧಿಕಾರಿ ಸ್ಪೆಷಲ್ ಕಮಿಷನರ್ ಅದಾರ. ನಮ್ಮಲ್ಲಿ ಈ ತಲೆ ಹಿಡಿಕರು ಏನ್ ಮಾಡ್ಯಾರ ಗೊತ್ತ ನಿಮ್ಗ? ಐದು ಮಂದಿ ಇಟ್ಟಾರ, ಬರೀ ಬಚ್ಚಾಗಳನ್ನ ಐದು ಮಂದಿನ. ಅವ್ರು ಎಂದೂ ಜೀವನದ ಕಾರ್ಖಾನೆಗೆ ಹೋಗ್ಲಿಲ್ಲ, ಐದು ಮಂದಿ ಹೆಂಗ್ ಹೋಗ್ತಾರ ಅವ್ರು? ಬರೀ ಕಾಕೋದ್ರ ಗೊಳೆ ಮಾಡಕ್ಕೆ ಜನ್ಮ ಆಗೈತಿ ಅವ್ರು. ಒಬ್ಬ ಕಮಿಷನರ್ ಇಟ್ಟಾರು, ಅವಾಗ ಐದು ಖಾತೆ, ಐದು ಖಾತೆಯಲ್ಲಿ ಅಡ್ಡಾಡಿ ಬರ್ಬಿಡ್ದ ಅವ್ನ್ ಏನೂ ಇಲ್ಲೇ ಇಲ್ಲ. ಒಬ್ಬ ಮೊದಲು ರವಿಕುಮಾರ್ ಅಂತ ಒಬ್ಬ ಕಮಿಷನರ್, ಅವನು ಮೂರು ಎರಡು ವರ್ಷ ಕಷ್ಟಪಟ್ಟು ನಾವೆಲ್ಲ ಲೀಡರ್ಗಳು ರೆಡಿ ಮಾಡಿದ್ದು. ಅವ ಗಂಡು ಮಗ ಪವರ್ಫುಲ್ ಆಗಿದ್ದೀಗ ಅವ ಒಂದು ನೋಟಿಸ್ ಕಳಿಸ್ದ, ಹದಿನೈದು ದಿವಸನಾಗ ಹದಿನಾಲ್ಕು ದಿವಸನಾಗ ಯಾವ ಬಾಕಿ ಕೊಟ್ಟಿಲ್ಲ, ಹತ್ತು ವರ್ಷದಿಂದ ಇಲ್ಲಿವರೆಗೆ ಇಂಟ್ರೆಸ್ಟ್ ಆಗಿ ಕೊಡ್ಬೇಕಂತೇಳಿ ಏನು ಒಂದು ನೋಟಿಸ್ ಕೊಟ್ಲ. ಇಪ್ಪತ್ನಾಲ್ಕು ತಾಸಿನಾಗ ಅವ ಇಲ್ಲ, ಇಪ್ಪತ್ನಾಲ್ಕು ತಾಸಿನಾಗ ತೆಗ್ದಿರವನ. ಅಂದ್ರ ಈ ಸರ್ಕಾರ ಎಷ್ಟು ಶುಗರ್ ಲಾಬಿಗೆ ಮಣಿತೈತಿ ಅನ್ನೋದು ಅಭ್ಯಾಸ ಮಾಡ್ರಿ. ಅದನ್ನ ಈ ಸಲ ಒಂದ್ ಎಂಬತ್ತು ಮಂದಿ ಸಿಬ್ಬಂದಿನ ಮಾಡ್ರಿ, ಒಬ್ಬ I A S ಅಧಿಕಾರಿ ನಡ್ರಿ. ರಿಕವರಿ ತೂಕ, ರೈತರಿಗೆ ಏನ್ ರಿಕವರಿ ಒಳಗ್ ಮೋಸ ಆಗತೈತಿ, ತೂಕದಾಗ ಮೋಸ ಆಗತೈತಿ, ಅದನ್ನ ಚೆಕ್ ಮಾಡಕ್ಕಾಗಿ ಇಲಾಖೆಯನ್ನ ಡಿಸೆಂಬರ್ ಹನ್ನೊಂದನೇ ತಾರೀಕ ಗಟ್ಟಿಗೊಳಿಸಕ್ಕಾಗಿ ತಾವೆಲ್ಲ ಲಕ್ಷಾಂತರ ಸಂಖ್ಯೆ ಒಳಗೆ ಬರಬೇಕಾಗಿ. ರಾಜೀವ್ ಶೆಟ್ಟಿ ಸಾಹೇಬ್ ಕೂಡ ಸೇರಿ ಚರ್ಚೆ ಮಾಡಿದ್ದು, ಸರ್ ಎಫ್ ಆರ್ ಪಿ ಹೊರತುಪಡಿಸಿ ನಮಗೆ ಮುನ್ನೂರು ರೂಪಾಯಿ ಆಕತಿ, ಬಟ್ ಮುನ್ನೂರು ರೂಪಾಯಿ ತಗೋಬೇಕಂತೇಳಿ ಒಂದು ಹಠ ಹಾಕಿದ್ರೊಳಗೆ ಒಂದು ರೂಪಾಯಿ ಕಡಿಮೆ ಆದ್ರು ಈ ಸಲ ಏನ್ ಬೇಕಾದಾಗಲಿ ನೀವು ಮಾಡ್ನು ಅಂತೇಳಿ ನಾವೆಲ್ಲಾ ಮುಖಂಡರ ಜೋಡಿ ಚರ್ಚೆ ಮಾಡಿದ್ದ. ಮುಖ್ಯಮಂತ್ರಿಗೆ ನಾನು ಹೇಳಿದ್ದೆ, ಸಾಹೇಬ್ರ ಲಾಸ್ಟ್ ಮುನ್ನೂರು ರೂಪಾಯಿ ತೆಳಗ್ ಒಂದ ರೂಪಾಯಿ ಕಡಿಮೆ ಆದ್ರ ಅಲ್ಲಿ ಲಕ್ಷ ಜನ ನನ್ನ ನನ್ನ ದೇವರ ತೆಗ್ಗ ತೆಗೆದು ಹೋಗುದು ಮ್ಯಾಲ ಹೋಗ್ತಾರೋ. ಹನ್ನೊಂದು ತಾರೀಕ ನಿನ್ನ ಸರ್ಕಾರನ್ನ ಕೆಡಿವೆ, ನಾವು ಮಾತ್ರ ಹೋಗ್ತಾ ಅಲ್ಲಿವರೆಗೂ ಹೋಗಂಗಿಲ್ಲ ಅಂತೇಳಿ ಮುಖ್ಯಮಂತ್ರಿ ಖಡಕ್ಕಾಗಿ ಹೇಳಿದ್ವಿ. ಇದ ಭಾಷೆದಾಗ ಹೇಳಿದ್ವು. ಪರಿಸ್ಥಿತಿ ಹಂಗಿತ್ತು. ಮತ್ತೊಂದು ರೂಪಾಯಿ ಕಡಿಮೆ ಆದ್ರೆ ನೀವು ಬಿಡೋರಲ್ಲ.
ಎಲ್ಲಿ ಹೋಗ್ಬಿಡೋರಲ್ಲ, ಇದು ಪರಿಸ್ಥಿತಿ. ಅದಕ್ಕಾಗಿ ಇಷ್ಟು ಹೇಳಂದ್ರೆ ಮುಖ್ಯಮಂತ್ರಿ ನಾ ಹೇಳ್ಬಿಟ್ನಿ, ತಾಯಂದ್ರಿಗೆ ಎರಡೆರಡು ಸಾವಿರ ರೂಪಾಯಿ ಐವತ್ತು ಸಾವಿರ ಕೋಟಿ ರೂಪಾಯಿ ಹೋರಾಟ ಮಾಡಿ ಗ್ಯಾರಂಟಿ ಕೊಟ್ಟಿದ್ರು.
ರಾಜ್ಯ ರೈತ ಸಂಘದ ಗೌರವಾಧ್ಯಕ್ಷ ಶಶಿಕಾಂತ್ ಗುರೂಜಿ ಮಾತನಾಡಿ, ರೈತರಿಂದ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ತೆರಿಗೆ ಹಣ ಹೋಗುತ್ತದೆ ಮತ್ತು ಸರ್ಕಾರದ ವಿವಿಧ ಭಾಗ್ಯಗಳಿಗೆ ಹಣ ನೀಡುವಂತೆ ರೈತರಿಗೆ ಯೋಗ್ಯ ಬೆಲೆ ನೀಡಬೇಕು. ಯಾವುದೇ ಸಕ್ಕರೆ ಕಾರ್ಖಾನೆಗಳು ತೂಕದಲ್ಲಿ ಮೋಸವಾಗಿದ್ದೇ ಆದರೆ ನಮಗೆ ತಿಳಿಸಿ, ಕೂಡಲೇ ಆ ಕಾರ್ಖಾನೆಯನ್ನು ಬಂದ್ ಮಾಡುತ್ತೇವೆ. ಇನ್ನು ಮುಂದೆ ತೂಕದಲ್ಲಿ ಮೋಸವಾಗಲು ಸಾಧ್ಯವಿಲ್ಲ. ರೈತರಿಗೆ ಇನ್ನೂ ಹೆಚ್ಚಿನ ಬೆಲೆ ಕೊಡಲು ಸಾಧ್ಯವಿದೆ. ಆದರೆ ಸಕ್ಕರೆ ಕಾರ್ಖಾನೆಗಳ ಮಾಲೀಕರ ಸಂಘದವರು ಒಗ್ಗಟ್ಟಾಗಿ ಬೆಲೆ ನೀಡಲು ಹಿಂದೇಟು ಹಾಕುತ್ತಿದ್ದಾರೆ ಮತ್ತು ಸರ್ಕಾರ ಕೂಡ ಶುಗರ್ ಲಾಬಿಗೆ ಮಣಿಯುತ್ತಲಿದೆ ಎಂದರು.
ಮಾತೇನು ಬಂದದ ಗೊತ್ತದ ನಿಮ್ಗ? ಇದು ಗುರ್ಲಾಪುರ್ ಗುರ್ಲಾಪುರ್ ಅಂತಾರೆ. ಏನು ಮರ ಎಂಟು ಒಂಬತ್ತು ಲಕ್ಷ ಜನ ಸೇರಾಕತ್ತೈತಿ, ಅವ್ರ ಊಟ ಹೆಂಗ, ವಸತಿ ಹೆಂಗ, ಏನದ ವಿಚಾರ ಅಂದಾಗ ಎಚ್ ಕೆ ಪಾಟೀಲ್ ಹೇಳಿದ್ರಂತ, ಅಲ್ಲಿ ಎರಡು ಇಬ್ಬರು ವ್ಯಕ್ತಿ ಅದಾರ್ರಿ, ಅವ್ರ ಮ್ಯಾಗ ನಿಂತದ ಅದು ಹೋರಾಟ. ಲಕ್ಷ ಲಕ್ಷ ಅಲ್ಲ, ದಿನ ಬೆಳಗಾದ್ರೆ ಹೆಚ್ಚಾಗ್ತೈತಿ ಕರೆ ಕಡಿಮೆ ಆಗಂಗಿಲ್ರಿ ಅಂತ ಹೇಳಿದ್ರಂತ ಎಚ್ ಕೆ ಪಾಟೀಲ್ ಸಾಹೇಬರು. ಹಿಂಗ ಗಟ್ಟಿತನ ನಮ್ಮೊಳಗ ಬರ್ಬೇಕು. ಇಲ್ಲಿ ಹೆಂಗಾಗ್ಯದ ನಮ್ಮ ರಾಜಕಾರಣಿಗಳಂತಂದ್ರ, ಫ್ಯಾಕ್ಟ್ರಿ ಹೋರಾಟ ಬಂತು, ರೈತ ಸಂಘದವ್ರು ಹೊರಗೆ ಬಂದ್ರಂದ್ರ ಇವ್ರು ಬಿಜೆಪಿ, ಇವ್ರು ಕಾಂಗ್ರೆಸ್, ಇವ್ರು ಜೆ ಡಿ ಎಸ್ ಇರುದಿಲ್ಲ, ಎಲ್ಲರೂ ಕೂಡಿ ಒಂದ ಹೋಟೆಲ್ದಾಗ ಮೀಟಿಂಗ್ ಮಾಡ್ತಾರೆ ಇವ್ರು. ಏ ಐವತ್ತು ರೂಪಾಯಿ ಹೆಚ್ಚು ಕೊಡಂಗಿಲ್ಲ ಅವ್ರಿಗೆ. ನೀವೇನ್ ತಿಳ್ಕೊತೀರಿ? ಅವ್ರವ್ರ ಜಗಾಡಕತ್ತಾರ ನಾವು ತಿಳ್ಕೊತೀವಿ, ಅವರೆಲ್ಲ ಒಂದ ಇರ್ತಾರ ರಾತ್ರಿ. ನೀವೊಂದಾದ್ರಂದ್ರ ನೀವೊಂದು ಸಣ್ಣ ವಿಚಾರ ಮಾಡ್ರಿ, ಗುರ್ಲಾಪುರದೊಳಗ ಒಂಬತ್ತು ಹತ್ತು ಜನ ಕುಂತ್ರಿ, ಯಾವುದೇ ರಾಜಕಾರಣಿ ಬಂದು ನೀವು ಇಲ್ಲಿ ಯಾಕೆ ಕುಂತ್ರಿಪ್ಪ, ರೊಟ್ಟಿ ಒಯ್ಯಾಕತ್ತೀರಿ, ನಿಮಗೇನು ತ್ರಾಸದ, ಸರ್ಕಾರ ಮಟ್ಟದಾಗ ನಾ ಮಾತಾಡ್ತೀನಿ ಅಂತ ಒಬ್ಬರೇ ರಾಜಕಾರಣಿ ಬಂದ? ನಾ ಅದಕ್ಕ ಏನ್ ಹೇಳಿನಿ, ಯಾವ್ದ ರಾಜಕಾರಣಿ ಬಂದ್ರೆ ಈ ವೇದಿಕೆ ಮ್ಯಾಗ ರಾಜಕಾರಣ ಮಾತಾಡಂಗಿಲ್ಲ. ಯಾಕಂದ್ರ ಅವ ಬಂದು ಮಾತಾಡಿ ಹೋದ್ರ ಅವ ರೊಕ್ಕ ಕೊಟ್ಟು ಮನುಷ್ಯನಂತಾರ, ಇವ ಬಂದು ಮಾತಾಡಿದ್ರೆ ಈ ಪಕ್ಷದಾಗ ಕೊಟ್ಟನಂತಾರ. ಅದಕ್ಕ ಅವ್ರನ್ನ ಕೆಳಗ್ ಕುರ್ಚಿ ಹಾಕಿ ಪ್ಲಾಸ್ಟಿಕ್ ಕುರ್ಚಿ ಮ್ಯಾಗ ಕುಣಿಸ್ಬಿಟ್ಟಿದ್ವಿ. ಸಾಮಾನ್ಯ ಕಾಯಿಪಲ್ಯ ಮಾರೋ ರೈತ ಮ್ಯಾಗ ಕುಂಡ್ರಬೇಕಂತ ಹೇಳಿ ನಮಗ ನಾವು ಮೊದಲು ಗೌರವ ಕೊಡ್ಕೋಬೇಕು. ಇವತ್ತ ಒಂದ್ ಭಾವನಾ ದೂರ ತರಿಸ್ರಿ. ಈ ವೇದಿಕೆ ಮುಖಾಂತರ ವಿನಂತಿ ಮಾಡ್ಕೊಳ್ತೀನಿ, ನಾವು ಇನ್ನೂ ಒಂದು ಸಾಧಿಸುವ ವೇದಿಕೆ ಮ್ಯಾಗ ನಮ್ಮಲ್ಲಿ ಮೂವತ್ತು ನಲವತ್ತು ರೈತ ಸಂಘ ರಾಜ್ಯದೊಳಗೆ. ನಾವ ಈ ಕಡೆ ಒಕ್ಕಲಿಗರು, ಈ ಕಡೆ ಉತ್ತರ ಕರ್ನಾಟಕ, ಮಧ್ಯ ಕರ್ನಾಟಕ, ಕಲ್ಯಾಣ.
ನಮ್ಮ ಹೋರಾಟ ಯಾವುದೇ ಪಕ್ಷದ ವಿರುದ್ಧ ಅಲ್ಲ. ರೈತರಿಗೆ ಅನ್ಯಾಯವಾದರೆ ಮಾತ್ರ ನಾವು ಸುಮ್ಮನೆ ಕೂರುವುದಿಲ್ಲ. ಆಯಾ ಪಕ್ಷದ ಮುಖಂಡರು ಚುನಾವಣೆಯಲ್ಲಿ ನಿಮಗೆ ಹಣದ ಆಸೆ ತೋರಿಸುತ್ತಾರೆ, ಆಗ ನೀವು ಅವರಿಗೆ ಚಪ್ಪಲಿ ಸೇವೆ ಮಾಡಿ ಎಂದು ಖಡಕ್ಕಾಗಿ ಹೇಳಿದರು. ರೈತರಿಗೆ ಯಾವುದೇ ಹರಾಮಿ ದುಡ್ಡು ಬೇಕಾಗಿಲ್ಲ, ನಮಗೆ ಯೋಗ್ಯ ಬೆಂಬಲ ಬೆಲೆ ನೀಡಿದರೆ ಸಾಕು. ದೇಶಕ್ಕೆ ಅನ್ನ ಹಾಕುವ ರೈತರು ಎಂದು ಯಾರ ಬಳಿ ಕೈ ಒಡ್ಡುವುದಿಲ್ಲ. ನಮಗೆ ಕೊಟ್ಟ ರೂಢಿ ಇದೆ ಹೊರತು ಬೇಡುವ ರೂಢಿ ಇಲ್ಲವೆಂದು ಹೇಳಿದರು.
ಅವಶ್ಯಕತೆ ಇಲ್ಲ. ನೀ ಯಾವ ಪಕ್ಷದವರು ಇರು, ಯಾವ ಜಾತಿಯವರು ಇರು, ಯಾವ ಕ್ಷೇತ್ರದಾಗ ನಿಂದ್ರು, ನಾವು ರಾಜಕಾರಣ ಮಾಡಂಗಿಲ್ಲ. ನಿನ್ನ ಕುರ್ಚಿ ಹಿಂಗ ಹಿಂಗ ಅಳಿಗಾಡ್ಬೋದು. ಈಗ ರೈತರ ಹೃದಯದಾಗ ನಮಗೊಂದು ಕುರ್ಚಿ ಹಾಕ್ಯಾರ, ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಇದು ಶಾಶ್ವತ ಇರ್ತದೆ, ಎಂದೂ ಬೆಳಂಗಿಲ್ಲ, ಸಾಯಿತಕ ಹಿಂಗ ಇರ್ತದೆ. ನೋಡಪ್ಪ, ಕೋವಿಡ್ ಒಳಗ ಧಾರವಾಡದಾಗಿದ್ದಾಗ ಎಂಟತ್ತು ಹೆಣ ಒಂದ್ ಎತ್ಕೊಂಡು ಹೋಗಿ ಮಾಸ್ಕ್ ಹಾಕ್ಲಾರ್ದ ಮಣ್ಣು ಕೊಟ್ಟೇನಿ. ಅಥಣಿ ಶಿವಗಳು ಐನಾಪುರ ಸಿದ್ದೇಶ್ವರ ಆಶೀರ್ವಾದ ಜೀವಂತದೀನಿ. ನಿನ್ನಂತವ್ ಕೆನಿಕರ ನನಗೇನಾಗೋದಾಯ್ತು? ಆ ಮುನ್ನೂರ ನಿನ್ನ ಬಾಗಿಸಿ ತಗೊಂಡಿವಿ, ಅವ್ರಿಗೇನು ಭಯ ಆಯ್ತು ಹೇಳೇನ? ಈ ವರ್ಷ ಗುರ್ಲಾಪುರದಾಗ ಮುನ್ನೂರು ಕೊಟ್ಟಿವಿ ಅಂದ್ರ ಮುಂದಿನ ಸಾರಿ ಮುನ್ನೂರು ಫಿಕ್ಸ್ ಅದ ಇದು. ನಾವು ಮುಂದಿನ ಸಾರಿ ಹಂಗ ಕೇಳಂಗಿಲ್ಲ, ನಾಲ್ಕು ಸಾವಿರದ ಐವತ್ತು ಕೇಳ್ತೀವಿ, ಐವತ್ತು ಬಿಡ್ತೀವಿ, ನಾಲ್ಕು ಸಾವಿರ ಬಡ್ಕೊಂಡ ತೀರ್ತೀವಿ ನಾವು. ನಿಮ್ಮ ಕಬ್ಬು ಬೆಳೆಗಾರ ಜೊತೆ ಎಲ್ಲೇ ಮಟ್ಟ ಇರ್ತೀವಿ ಹೇಳ ನಾವ? ಐದು ಸಾವಿರದ ಐದುನೂರು ರೂಪಾಯಿ ನಿಮ್ಗೆ ಬಿಲ್ ಆಗೋ ಮಟ್ಟ ನಿಮ್ಮ ಜೊತೆನೇ ಇರ್ತೀವಿ. ಐದ್ ಸಾವಿರದ ಐದ್ನೂರ ಆತ ನೀವು ಆನಂದ ಇರ್ತಿರ್ಲ, ಅವಾಗ ಆರಾಮ್ ಬೇರೆ ಹೋರಾಟ ಮಾಡ್ತೀವಿ ನಾವು. ನಾಲ್ಕು ಫ್ಯಾಕ್ಟ್ರಿ ಕಟ್ಟ್ಯಾನ, ಒಂದು ಸಾವಿರ ಎಕರೆ ನಿಮ್ಮಂತವ್ರು ಗುಡ್ಡ ಹೊಡೆದಾನ, ದೋ ನಂಬರ್ ಉತ್ತಾರ್ಲೆ ಹೊಲ ಬರ್ಸ್ಕೊಂಡಾರ. ಎಲ್ಲೈತು ತಮ್ಮ ಆನಂದ ನೀನು? ಪೊಲೀಸರು ಇಲ್ಲಾರ್ದ ಹೊರಗೆ ಬರುದಿಲ್ಲ ಇವರೆಲ್ಲ. ನಾ ರಾತ್ರಿ ಎರಡ ಮೂರಕ್ಕ ಪುರಾಣ ಆರಾಮ್ ಹಿಂಗ್ ರೋಡ್ನಾಗ ಅಡ್ಡಾಡ್ತಿರ್ತೀನಿ. ನಾ ಭಗವಂತ ಕಾಯೋ ದೊಡ್ಡವದನ. ನಿಮ್ಮಂತ ಸಾವಿರಾರು ಮಂದಿ ನಮ್ ಗಾಡಿ ಹಾದ್ಯಾಗ ಪಂಚರ್ ಆತರ ಹೆಂಗೈತ್ ಹೇಳಿ ಸ್ಟೇಪ್ನಿ ಹಚ್ಚಂಗಿಲ್ಲವ, ಜಾಕ್ ಹಚ್ಚಂಗಿಲ್ಲ ಅದಕ್ಕ. ನಿಮ್ಮಂತ ರೈತರು ಏಟ್ ಹಿಡಿದು ಟೈರ್ ಜೋಡ್ಸಾರ, ಇದು ತಾಕತ್ತು ನಿಜವಾದ ರೈತ ಸಂಘದ. ಆ ನಾವ್ ಯಾಕೆ ಕೇಳ್ತಾ ಇಲ್ಲ? ಸಾವಿರದ ಒಂಬೈನೂರ ಐವತ್ತೈದರೊಳಗೆ ಬಂಗಾರ ಅಂತೊಳಿಗೆ ಬರೀ ಎಪ್ಪತ್ತು ರೂಪಾಯಿ, ಎರಡ್ ಸಾವಿರದ ಐದರೊಳಗೆ ಏಳು ಸಾವಿರ ರೂಪಾಯಿ, ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇವತ್ತೆಟ್ಟಾಗ್ಯದ್ರಿ ಒಂದ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ ಆಗ್ಯದ. ಹೊಲದಾಗ ಹನ್ನೆರಡು ತಿಂಗಳು ಬೆವರು ಸುರಿಸಿ ದುಡ್ದಂತ ನಮ್ಮ ಬೆಳೆಗೆ ನಾವ್ ಯಾಕೆ ಬೆಲೆ ಕಟ್ಕೊಳ್ಳಿಕ್ ಸಾಧ್ಯ ಆಗ್ತಾ ಇಲ್ಲ? ಫ್ಯಾಕ್ಟ್ರಿ ಲಾಸ್ ಆಗೈತ್ ಲಾಸ್ ಆಗೈತ್ ಅಂತ ಹೇಳ್ತಾರ. ಒಂದ ಫ್ಯಾಕ್ಟ್ರಿದಾಗ ನಾಲ್ಕು ಫ್ಯಾಕ್ಟ್ರಿ ಹೆಂಗ್ ಕಟ್ಟಿದ ಲಾಸ್ ಆತಂದ್ರ ಮತ್ ಹೆಂಗ್ ಮಾತಾಡ್ತಾರ ನೋಡ್ಬೇಕು ನೀವು. ಜಿಲ್ಲಾದಾಗ ರಾಜಕಾರಣ ಒಂದು ವಿಚಾರ ಹೇಳ್ತೀನಿ, ನೀವು ರಾಜಕಾರಣ ಮಾಡ್ರಿ, ರೈತರ ಗೋರಿ ಮ್ಯಾಗ ಮಾಡ್ಬೇಡ, ರೈತರ ಬದುಕಿನ ಮ್ಯಾಗ ಮಾಡ್ಬೇಡ.
ನಮ್ಮ ಅಧ್ಯಕ್ಷರು ಹೇಳಿದ್ರಲ್ಲ, ನವೆಂಬರ್ ಒಂದು ಫ್ಯಾಕ್ಟರಿ ಚಾಲೂ ಆಗಬೇಕಾಗಿತ್ತು. ಎಲ್ಲ ರೈತರು ದೀಪಾವಳಿ ಹಬ್ಬ ಮಾಡ್ತಿರ್ತಾರ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ರಾಜ್ಯಪಾಲರಿಗೆ ಸಹಿ ಮಾಡಿಸ್ಕೊಂಡು ಬಂದ ಅಕ್ಟೋಬರ್ ಇಪ್ಪತ್ತನೇ ತಾರೀಕ್ ತಾರೀಕ್ ಫ್ಯಾಕ್ಟರಿ ಚಾಲೂ ಅಂದ್ರಿ ಇವ್ರು. ನಾ ಅಂದೆ, ಒಂದು ಮೂಗ್ ಹಿಡಿದ್ರ ಜಿಲ್ಲಾ ಯಾವ್ದು ಬಂದ್ ಆಗ್ತೈತಿ ವಿಚಾರ ಮಾಡೋಣ ಅಂತ ಹೇಳಿ ನಾನು. ಅಲ್ಲೇ ಫ್ಯಾಕ್ಟ್ರಿ ಅದಕ್ಕೆ ಮೊದಲು ಬಂದ್ ಮಾಡೋಣ ನಡ್ರಿ ಅಂತೇಳಿ ಬಂದ್ ಮಾಡಿದೀವಿ. ಜನಕ್ಕೊಂದು ವಿಶ್ವಾಸ ಬಂತು, ಇವ್ರಿಬ್ರು ಏನೋ ಮಾಡತ್ತಾರ ಅಂದ್ರೆ ಗಟ್ಟಿ ಅದಾರ ಅಂದ್ರು. ಗುರ್ಲಾಪುರದಾಗ ಎರಡು ದಿನ ಎಲ್ಲಾ ಜನ ಹೆಂಗ್ ಬರ್ತಿತ್ತು ಅಂದ್ರ, ಇನ್ ಎರಡು ದಿನ ಮಾಡ್ತಾರ, ಮೂರನೇ ದಿವಸ ಹೋಗ್ತಾರ ನೋಡ ಇವ್ರು ಅಂತಿದ್ರು. ನಾಲ್ಕನೇ ದಿವಸ ಯಾವಾಗ ರೈತರು ತಾಯಂದ್ರು ರೊಟ್ಟಿ ಮಾಡ್ಕೊಂಡು ಬಂದು ಕುಡ್ಲಿಕ್ಕತ್ರಲ್ಲ, ಇದು ರೈತ ಕಬ್ಬಿನ ಹೋರಾಟ ಅಲ್ಲ, ಇದು ಸಿದ್ದಾರೂಢ ಜಾತ್ರೆ ಹಂಗ ಏನಾರ ಒಂದು ಬದಲಾವಣೆ ಆಕೈತೆ ಅಂತೇಳಿ ಜಗತ್ತು ಬರ್ಲಿಕ್ಕತ್ತಲ್ಲ, ಇದು ನಿಜವಾದ ತಾಕತ್ತಿದು.
ಪ್ರೇರಣಾ ಫೌಂಡೇಶನ್ನ ಅಧ್ಯಕ್ಷ ಸಂಜು ಬಿರಡಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ವೇದಿಕೆ ಮೇಲೆ ರೈತ ಮುಖಂಡರಾದ ಸುಭಾಷ್ ಪಾಟೀಲ್, ಪ್ರವೀಣ್ ಗಾನ್ಗೇರ್, ಸುರೇಶ್ ಚೌಗ್ಲಾ, ಸಂಜಯ್ ಕುಚನುರೆ, ಪ್ರಫುಲ್ ಕಾರ್ಚಿ, ಗುಂಡು ಕವಟಕೊಪ್, ಗಜಾನನ್ ಯರಂಡೋಲಿ ಮತ್ತು ಯಶವಂತ್ ಪಾಟೀಲ್, ತಮ್ಮಣ್ಣ ಪಾರ್ಶೆಟ್ಟಿ, ಪ್ರಕಾಶ್ ಸತ್ತಿ, ದಾದಾ ಜಂತನ್ನವರ್, ಸತೀಶ್ ಗಾನ್ಗೇರ್, ಕುಮಾರ್ ಅಫರಾಜ್, ಮಲ್ಲು ಕೋಲಾರ್, ವಿಶ್ವನಾಥ್ ನಾಮದಾರ್, ರವಿ ಬಸ್ತವಾಳ್, ಪ್ರೇಮ್ ಉಘಾರೆ, ಸಂಜು ಕುಸ್ನಾಳೆ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಸಂಜು ಕುಚನೂರ್ ಸ್ವಾಗತಿಸಿದರು. ಕುಮಾರ್ ಗಾನ್ಗೇರ್ ನಿರೂಪಿಸಿದರು. ಉದಯ್ ಬಾಳಿಕಾಯಿ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.